Good morning, all of you. Welcome to AnjanTV1News. ಭಾರಿ ಅದ್ದೂರಿಯಿಂದ ಉಕ್ಕಡಗಾತ್ರಿ ಜಾತ್ರೆ ಮಹೋತ್ಸವ ಕಾರ್ಯಕ್ರಮ. ಕರ್ನಾಟಕ ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕು ಉಕ್ಕಡಗಾತ್ರಿ ಗ್ರಾಮದಲ್ಲಿ ಭಾರತದ ಹಲವು ರಾಜ್ಯಗಳ ಭಕ್ತರ ಸಮ್ಮುಖದಲ್ಲಿ ಶ್ರೀ ಕರಿಬಸವೇಶ್ವರ ದೇವಸ್ಥಾನದ ಸಿಬ್ಬಂದಿಗಳ ಮೇಲ್ವಿಚಾರಣೆಯಲ್ಲಿ, ಸರ್ಕಾರದ ನಿಯಂತ್ರಣದಲ್ಲಿ, ಪೊಲೀಸ್ ಸಿಬ್ಬಂದಿಯ ರಕ್ಷಣದಲ್ಲಿ ಭಾರಿ ಅದ್ದೂರಿಯಿಂದ ಮಹಾಶಿವರಾತ್ರಿ ಉಕ್ಕಡಗಾತ್ರಿ ಶ್ರೀ ಕರಿಬಸವೇಶ್ವರ ಜಾತ್ರೆ ಮಹೋತ್ಸವ ನಡೆಸಿ ಪೂರ್ಣ ವೈಭವದಲ್ಲಿ ಸ್ವಾಮಿ ಅಜ್ಜಯ್ಯನ ರಥೋತ್ಸವವನ್ನು ನಿರ್ವಹಿಸಲಾಯಿತು.
ಶ್ರೀ ಗುರು ಕರಿಬಸವೇಶ್ವರ ಮಹಾರಾಜ್ಗೆ, ಶ್ರೀ ಗುರು ಕರಿಬಸವೇಶ್ವರ ಮಹಾರಾಜ್ಗೆ, ಶ್ರೀ ಗುರು ಕರಿಬಸವೇಶ್ವರ ಮಹಾರಾಜ್ಗೆ.